ಜಗನಾ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ನಮ್ಮ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಸಮೃದ್ಧಿ ವಿ ಮಂಜುನಾಥ್ರವರ ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಪುರಾಣ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಅಭಿಷೇಕಕ್ಕೆ ಬಂದು ನಮ್ಮ ಹೆಚ್ಚಗಲ್ಲಹಳ್ಳಿ ಗ್ರಾಮ ಪಂಚಾಯತಿ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರುಗಳು ಎಲ್ಲ ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಇದ್ದೀವಿ ಅವರಿಗೆ ಮೊದಲನೇದಾಗಿ ನಮ್ಮ ಹೆಚ್ಚಗಲ್ಲಹಳ್ಳಿ ಗ್ರಾಮ ಪಂಚಾಯತಿ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಮಂಜಣ್ಣ ಅವರು ಒಳ್ಳೆಯ ಉನ್ನತ ಸ್ಥಾನಕ್ಕೇರಬೇಕು ರಾಜಕೀಯವಾಗಿ ಆಗ್ಬೋದು ಅವರ ಆರು ಆರೋಗ್ಯ ಐಶ್ವರ್ಯ ಎಲ್ಲದರಲ್ಲೂ ಅವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೇವರು ಒಳ್ಳೆಯ ಆಶೀರ್ವಾದ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ರಿಗೂ ಒಳ್ಳೆಯದಾಗಲಿ ಸರಳವಾಗಿ ಆಚರಣೆ ಮಾಡೋ ಮುಖಾಂತರವಾಗಿ ಜನ್ಮದಿನ ಜ ಅಂತಂದರೆ ಹುಟ್ಟುಹಬ್ಬ ಅಂತಂದರೆ ಇನ್ನೊಬ್ಬರಿಗೆ ನಾವು ಉದಾಹರಣೆ ಆಗಬೇಕು ಹೊರತು ಇನ್ನೊಬ್ಬರಿಗೆ ನಾವು ಅನಾನುಕೂಲ ಆಗಬಾರ್ದು ಇವತ್ತು ನನ್ನ ಮನೆ ದೇವರು ನನ್ನ ಆರಾಧ್ಯ ದೈವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾನು ಮತ್ತು ನನ್ನ ಪತ್ನಿ ಬಂದು ಇವತ್ತಿಂದ ಶನಿವಾರ ಶನಿವಾರ ಯಥೇಚ್ಛವಾಗಿ ಭಕ್ತಾದಿಗಳು ಬರ್ತಾಯಿದ್ರು ಎಲ್ಲೋ ಒಂದು ಕಡೆ ಕೊರತೆ ಇತ್ತು ಇವತ್ತು ಶನಿವಾರದಿಂದ ಬಹುಶಃ ಮುಂದಿನ ದಿವಸದಲ್ಲಿ ಎಲ್ಲ ದಿವಸಗಳಲ್ಲೂ ಕೂಡ ಶನಿವಾರ ದಿವಸ ಬರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಇವತ್ತಿಂದ ಸ್ಟಾರ್ಟ್ ಇದ್ದೀವಿ ಇವತ್ತಿಂದ ಸ್ಟಾರ್ಟ್ ಆದಾಗ ಖಂಡಿತವಾಗ್ಲೂ ಆ ಭಗವಂತ ಎಷ್ಟು ದಿವಸ ಅಧಿಕಾರ ನಾನು ಕೊಟ್ಟಿರ್ತಾನೋ ಅಷ್ಟು ದಿವಸ ಕೂಡ ಪ್ರತಿ ಶನಿವಾರ ಕೂಡ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆಯನ್ನು ಮಾಡಬೇಕಂತ ತೀರ್ಮಾನ ಮಾಡಿ ಇವತ್ತನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಲ್ಲೋ ಒಂದು ಕಡೆ ಇಷ್ಟು ಚೆನ್ನಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಗೋವುಗಳು ಒಂದು ಕೊರತೆ ಇತ್ತು ಇವತ್ತಿಂದ ಒಂದು ಗೋದಾನ ಮಾಡೋ ಮುಖಾಂತರವಾಗಿ ಗೋಶಾಲೆ ಓಪನ್ ಮಾಡೋ ಮುಖಾಂತರವಾಗಿ ಇವತ್ತು ಒಂದು ವಿಜೃಂಭಣೆಯಿಂದ ಗೋಶಾಲೆ ನಮ್ಮ ಜೊತೆ ಇರಲಿ ದೇವಸ್ಥಾನದ ಇರಬೇಕಾದ ಒಂದು ಗೋಶಾಲೆ ಓಪನ್ ಮಾಡ್ತಾ ಇದೀವಿ ಸೊ ನನ್ನ ಇವು ಹೆಚ್ಚುಗೊಲ್ಲಿ ಪಂಚಾಯತಿಯಿಂದ ಗೊಲ್ಲ ಪಂಚಾಯತಿ ಬಂದು ನನ್ನ ವಿಶೇಷ ಮಾಡಿ ನನ್ನ ಆರೋಗ್ಯ ಮತ್ತು ನನ್ನ ಮುಂದಿನ ದಿವಸ ಆಡಳಿತ ಚೆನ್ನಾಗಿಲ್ಲ ಅಂತ ವಿಶ್ ಮಾಡಿದ್ದಕ್ಕೆ ಎಲ್ಲ ನನ್ನ ಯುವ ಮಿತ್ರರಿಗೂ ಎಲ್ರಿಗೂ ಒಂದು ಸುತ್ತ ನಾನು ಮಾತು ಮುಗಿಸ್ತೀನಿ ಎಲ್ರಿಗೂ ಒಡೆಯದಾಗುತ್ತೆ

ನಾ ಏನು ಇವತ್ತು ಇಲ್ಲಿ ಸೇರಿದ್ದೀವಿ ಐನೇನು ದೇವಸ್ ದೇವಸ್ಥಾನ ಹತ್ರ ನಮ್ಮ ಜನಪ್ರಿಯ ಶಾಸ್ತ್ರೀ ಮುಂಭಾಗ ತಾಲೂಕಿನ ಸತತವಾಗಿ ತಮ್ಮ ಸೇವೆಯನ್ನ ಮಾಡ್ಕೊಂಡ್ಬಂದು ನಮ್ಮ ನಲವತ್ ಮೂರನೇ ಹುಟ್ಟೋ ಆಚರಣೆ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಜೀವನದಲ್ಲಿ ಒಳ್ಳೇದಾಗ್ಲಿ ಅವರ ಆರ್ಥಿಕತೆ ಇನ್ನಷ್ಟು ಬುದ್ಧಿಸಲಿ ಅವರ ತಾಲೂಕಿನ ಸೇವೆಯನ್ನ ಮಾಡಲಿ ಅಂತ ಆಶಿಸ್ತಾ ಅವರ ಜೀವನ ಚೆನ್ನಾಗಿರ್ಲಿ ಆರೋಗ್ಯ ಅನ್ನಷ್ಟು ಅಂತ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮತ್ತೆ ನಮ್ಮ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರು ಮಹೇಶ್ ಬಾಬಾ ಅವರು ಗೆದ್ದಿದ್ದಾರೆ ಅವರು ಎಮ್ ಎಲ್ ನಮ್ಮ ನಮ್ಮ ಶಾಸಕರ ಸಹಕಾರದಿಂದ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಶಾಸಕರ ಸಹಕಾರದಿಂದ ಅವ್ರು ಗೆದ್ದಿದ್ದಾರೆ ಅಂತ ನಾವು ಇವತ್ತಿನ ಇಲ್ಲಿ ಹೇಳ್ಬೋದು